ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಹಾನಗಲ್ ತಾಲೂಕಾ ಘಟಕ ಹಾನಗಲ್ ತಾಲೂಕಾ ಘಟಕದ ಸೇವಾದೀಕ್ಷಾ ಸಮಾರಂಭ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನ ಕಾರ್ಯಕ್ರಮವು ದಿನಾಂಕ 24.11.2024 ರವಿವಾರ ಬೆಳಗ್ಗೆ 10 ಗಂಟೆಗೆ ಸ್ಥಳ ಶ್ರೀ ಕುಮಾರೇಶ್ವರ ವಿರಕ್ತ ಮಠದಲ್ಲಿ ನೆರವೇರಿಸಲಾಯಿತು. ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು, 3000 ಮಠ ಹುಬ್ಬಳ್ಳಿ ಹಾವೇರಿ, ಶ್ರೀ ಸದಾಶಿವ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಹಾವೇರಿ, ಶ್ರೀ ಶಿವಯೋಗೀಶ್ವರ ಮಹಾಸ್ವಾಮಿಗಳು ವಿರಕ್ತ ಮಠ ಬೊಮ್ಮನಹಳ್ಳಿ ಮುಳ್ಳಳ್ಳಿ, ಶ್ರೀ ಶಿವಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಅಕ್ಕಿಯಾಲೂರು, ಶ್ರೀ ಶಂಕರಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢ ಮಠ ಹೋತನಹಳ್ಳಿ, ಶ್ರೀ ಗುರು ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಗುರು ನಂಜೇಶ್ವರ ಮಠ ಕೂಡಲ, ಶ್ರೀ ಗುಬ್ಬಿ ನಂಜುಂಡ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಗುಬ್ಬಿ ಅಜ್ಜನ ಮಠ ಹೇರೂರು, ಶ್ರೀ ಮಣಿಪ್ರ ನಿರಂಜನ ಮಹಾಸ್ವಾಮಿಗಳು ಮುರುಘರಾಜೇಂದ್ರ ಕಲ್ಮಠ ತಿಳುವಳ್ಳಿ. ಉದ್ಘಾಟನೆ ಮಾನ್ಯ ಶ್ರೀ ಶಂಕರ್ ಎಂ ಬಿದರಿ, ಅಧ್ಯಕ್ಷತೆ ಶ್ರೀ ಶಿವಕುಮಾರ್ ದೇಶ್ಮುಖ್, ಮುಖ್ಯ ಅತಿಥಿಗಳು ಶ್ರೀ MS Korishettar, Shri Shambhu Ni Chakdi, Shri Basavaraj Hadimani, Shri Rajesh Gudi, Shri KN Koradanyamath, Shri Mrityunjay Bukshetti, Shri Vishwanath Ankalkoti, Shri Shivakumar Tipshetti, Shri Sangamesh Ereshimi, Shri Basavaraj Ragi, ಊರಿನ ಹೆಣ್ಣು ಮಕ್ಕಳು ಹಾಗೂ ಗುರು ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಯೋಗಿ ಕುಮಾರನೇ ಮಾರ ಸಂಹರನೇ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೇ ಮಾರ ಸಂಹರನೇ ಜಯ ಜಯ ಗುರು ಮಂಗಲಂ. ವೀರ ಸಮಯ ಸರ ಗೌರವ ತೋರಿದ, ವೀರ ಸಮಯ ಸರ ಗೌರವ. ಶಿವ ಹರ ಹರ ಮಹಾದೇವ. ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಸದಾಶಿವ ಶಿವಯೋಗೀಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಚೌಡೇಶ್ವರಿ ಮಾತಾ ಕಿ ಜೈ. ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಕೂಡ ಅತಿಥಿ ಸ್ಥಾನವನ್ನ ವಹಿಸಿಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಸೇವಾ ದೀಕ್ಷೆಯನ್ನ ಪಡ್ಕೊಳ್ತಕ್ಕಂಥ ಕುಕ್ಕನಗೌಡರು, ನಂದಿ ಶೆಟ್ರು, ಹೊಳಲದವರು, ಸವದತ್ತಿಯವರು, ಸಜ್ಜನ್ ಶೆಟ್ರು, ಮಲ್ಲಗೌಡ ಪಾಟೀಲ್, ಸರೋಜಾ ಅಕ್ಕಿವಳ್ಳಿ, ಶಿವಯೋಗಿ ಮಲ್ಲಿಗಾರ್ ಹಾಗೂ ಕಾರ್ಯನಿರ್ವಾಹಕ ಸದಸ್ಯರಾಗಿರ್ತಕ್ಕಂಥ ಪೂಜಾರ್, ಶ್ರೀ ಪಂಚಾಕ್ಷಿಗೌಡ ಪಾಟೀಲ್, ಶ್ರೀಮತಿ ಕಾಂಚನಾ ಆರ್ ಚವಟಿ, ಶ್ರೀ ಸೋಮಶೇಖರ್ ಹೊಸಪೇಟಿ, ಶ್ರೀ ನಾಗರಾಜ್ ಪಾವ್ಲಿ, ಶಿವಾನಂದಯ್ಯ ಸಂಗೂರ್ಮಠ್, ಶ್ರೀಮತಿ ಶಕುಂತಲಾ ಕುಬಿಹಾಳ್, ಶ್ರೀ ವೀರಣ್ಣ ಹೆಬ್ಬಳ್ಳಿ, ಶ್ರೀಮತಿ ನಿರ್ಮಲಾ ಕಬ್ಬೂರ್ ಹಾಗೂ ಬಳಗದವರು ಪ್ರಾರ್ಥನೆಗೈಬೇಕು. ಅದಕ್ಕೆ ಸಂಗೀತ ಸೇವೆಯನ್ನ ಸಿದ್ಧ ಸುರೇಶ್ ಗೌಡರು ಹಾಗೂ ತಬಲಾ ಸೇವೆಯನ್ನ ಆರಂಭಗೊಳ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರದಿಂದ ಮತ್ತು ಪರಮ ಪೂಜ್ಯರ ಆಶೀರ್ವಾದ ಹಾಗೂ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇನೆ.
ದಿವ್ಯ ಸಾನ್ನಿಧ್ಯವನ್ನು ಮಣಿಪುರ ನಿರಂಜನ ಜಂಗಮಮೂರ್ತಿ ಡಾಕ್ಟರ್ ಗುರು ಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಹಾನಗಲ್ ಮತ್ತು 3000 ಮಠ ಹುಬ್ಬಳ್ಳಿ ಗುರುಗಳಿಗೆ ನಮ್ಮ ಹಾನಗಲ್ ತಾಲೂಕು ಮಹಾಸಭಾ ವತಿಯಿಂದ ಸ್ವಾಗತ ಸುಸ್ವಾಗತ. ಅವರಿಗೆ ಶಾಲು ಹೊದಿಸುವ ಮುಖಾಂತರ.
ದಿವ್ಯ
ದಿವ್ಯ ಸಾನ್ನಿಧ್ಯವನ್ನು ಮಣಿಪುರ ನಿರಂಜನ ಜಂಗಮಮೂರ್ತಿ ಡಾಕ್ಟರ್ ಗುರು ಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಹಾನಗಲ್ ಮತ್ತು 3000 ಮಠ ಹುಬ್ಬಳ್ಳಿ ಗುರುಗಳಿಗೆ ನಮ್ಮ ಹಾನಗಲ್ ತಾಲೂಕು ಮಹಾಸಭಾ ವತಿಯಿಂದ ಸ್ವಾಗತ ಸುಸ್ವಾಗತ. ಅವರಿಗೆ ಶಾಲು ಹೊದಿಸುವ ಮುಖಾಂತರ.
ಮಲ್ಲನಗೌಡ ಪಾಟೀಲರು ಕಾರ್ಯದರ್ಶಿಗಳು, ಸರೋಜ ಅಕ್ಕಿವಳ್ಳಿ ಕಾರ್ಯದರ್ಶಿ, ಶಿವಯೋಗಪ್ಪ ಮಲ್ಲಿಗಾರ್ ಕಾರ್ಯದರ್ಶಿ, ಇವ್ರನ್ನೂ ಸಹ ಈ ಒಂದು ತಾಲೂಕಾ ಘಟಕದ ವತಿಯಿಂದ ಸ್ವಾಗತವನ್ನ ಕೋರುತ್ತಾ.
ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಾವೇರಿ ಜಿಲ್ಲೆಯಾದ್ಯಂತ ಆಗಮಿಸಿರುವಂತಹ ಅಖಿಲ ಭಾರತ ವೀರಶೈವ ಮಹಾಸಭೆಯ ಎಲ್ಲ ತಾಲೂಕು ಘಟಕಗಳ ಅಧ್ಯಕ್ಷರೇ, ಮಹಿಳಾ ಘಟಕದ ಅಧ್ಯಕ್ಷರುಗಳೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹಾನಗಲ್ ತಾಲೂಕಿನಾದ್ಯಂತ ಆಗಮಿಸಿದಂಥ ಎಲ್ಲ ಸಮಾಜ ಪ್ರೇಮಿಗಳೇ, ನಿಮಗೆ ಶಿವ ಶರಣೆಂದು ಅಖಿಲ ಭಾರತ ವೀರಶೈವ ಮಹಾಸಭೆಯ ಸೇವಾ ದೀಕ್ಷಾ ಸಮಾರಂಭದಲ್ಲಿ ಪರಮ ಪೂಜ್ಯ ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರು 1904ರಲ್ಲಿ ಪ್ರಾರಂಭ ಮಾಡಿದಂಥ ಅಖಿಲ ಭಾರತ ವೀರಶೈವ ಮಹಾಸಭೆ ಅಂದೆಯೇ ಈ ಸಮಾಜವನ್ನ ಎಚ್ಚರಿಸುವಂತಹ, ಸಮಾಜವನ್ನ ಒಗ್ಗೂಡಿಸಿಕೊಂಡು ಹೋಗುವಂತಹ, ಸಮಾಜದ ಕಟ್ಟಕಡೆಯ ಮನುಷ್ಯನನ್ನ ಮುಟ್ಟುವಂತ, ಈ ಸಮಾಜದ ಎಲ್ಲ ವರ್ಗದ ಜನರನ್ನ ಒಗ್ಗೂಡಿಸಿಕೊಂಡು ಒಂದು ಲಿಂಗಾಯತ ಅಖಿಲ ಭಾರತ ವೀರಶೈವ ಮಹಾಸಭಾ ಈ ಒಂದು ಧ್ಯೇಯವಾಕ್ಯದೊಂದಿಗೆ ಎಲ್ಲರೂ ಕೂಡ ಒಗ್ಗೂಡಿ ಸಮಾಜವನ್ನ ಕಟ್ಟಬೇಕು, ಈ ಸಮಾಜವನ್ನ ಮುನ್ನಡೆಸಬೇಕು, ಈ ಸಮಾಜಕ್ಕೆ ಹೊಸ ದಿಕ್ಕನ್ನ ದಶೆಯನ್ನ ಕೊಡಬೇಕು ಅಂತಕ್ಕಂಥ ಮಹದಾಶಯದೊಂದಿಗೆ ಪರಮ ಪೂಜ್ಯ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಮಾಡಿದಂತ ಆ ಮಹತ್ ಕಾರ್ಯವನ್ನ ನಾವೆಲ್ಲ ಸ್ಮರಣೆ ಮಾಡ್ಕೋಬೇಕು.